ಅದು ಪ್ರಶ್ನೆನೇ ಇಲ್ಲ. ನಾವು ಆ ಧ್ವಜ ಹತ್ರಕ್ಕೂ ಹೋಗಿಲ್ಲ, ಧ್ವಜನೂ ಮುಟ್ಲಿಲ್ಲ, ನಾವು ಧ್ವಜನೂ ಮುಟ್ಲಿಲ್ಲ, ಧ್ವಜದ ಹತ್ರಕ್ಕೂ ಹೋಗ್ಲಿಲ್ಲ.
ಶಿವಲಿಂಗೌಡ್ರೆ, ನಾಗೇಂದ್ರ
ನಾನು ನನಗೂ ನನ್ನ ನಾನ್ ಬರ್ತೀನಿ ಅಂತ ನಾನ್ ಬರ್ತೀನಿ ಅಂತ ಧ್ವಜವನ್ನ ಆರಿಸುವಂಥದ್ದು ಅವಶ್ಯಕತೆ ಏನಿತ್ತು? ಅವರು ಸರ್ಕಾರ ಇದೆ ನೋಡಿ, ಸರ್ಕಾರ ರಾಷ್ಟ್ರಧ್ವಜಕ್ಕೆ ಆರಿಸ್ಬೇಕಾದ್ರೆ ನಿಮ್ಗೂ ಗೊತ್ತಿದೆ, ಬೆಳಗ್ಗೆ ಒಂಬತ್ತು ಗಂಟೆ ಏನು ಫಾರ್ಮಾಲಿಟೀಸ್ ಇದೆ. ನಾವು ಹೋಮ್ ಎಲ್ಲ ಹೋಮ್ ಮಿನಿಸ್ಟರ್ ಆಗಿದ್ದು, ನೀವು ಮಂತ್ರಿಗಳೆಲ್ಲ ಆಗಿದ್ರಿ.
ಅಧ್ಯಕ್ಷರೇ,
ಸರ್ಕಾರ ಫಾರ್ಮಾಲಿಟೀಸ್ ಇದೆ.
ರಾಷ್ಟ್ರಧ್ವಜ ಮೂರ್ ಗಂಟೆಗೆ ಯಾಕೆ ಅಂತ ಹೇಳ್ತೀನಿ.
ಇಷ್ಟಡಿ ಹೈಟ್ ಎಷ್ಟಿದೆ, ಹೈಟ್ ಎಷ್ಟಿದೆ, ಹೈಟ್ ತಕ್ಕನಂಗೆ ಬಾವುಟಗಳನ್ನ
ಅವ್ರ ಕ್ಷೇತ್ರದಲ್ಲಿ ಆಗಿರೋದಪ್ಪ, ಅವ್ರು ಮಾತಾಡಿದ್ರೆ
ಅಧ್ಯಕ್ಷ, ಸುಳ್ಳು ಮಾಹಿತಿಗೆ ಹೋಗ್ತಾರೆ, ಬೇಕಾದ್ರೆ ಕೇಳ್ಕೊಂಡು ಕೂರಕ್ಕಾಗತ್ತ?
ತಯಾರು ಮಾಡ್ತಾರೆ ಅಲ್ವಾ? ಪೋಲ್ ಪೋಲ್ ಎಷ್ಟಿದೆ ಅದನ್ನ ನೋಡ್ಕೊಂಡು ಪೋಲ್ ತಕ್ಕನಂಗೆ ತಯಾರು ಮಾಡ.
ಅವ್ರಿಗೆ ವಾಸ್ತವಾಂಶ ಗೊತ್ತೈತೆ ಅವ್ರಿಗೆ.
ಅದೇನೂ ಇಲ್ಲ, ಸಣ್ಣದೊಂದು ಬಾವುಟ ತಗೊಂಡೋಗಿ ಅದು ಕಾಲಿಗೆ ಶೂ ಹಾಕೊಂಡವ್ರೆ, ಫೋಟೋ ಎಲ್ಲ ಇದೆ ನನ್ನ ಹತ್ರ, ಕಾಲಿಗೆ ಶೂ ಹಾಕೊಂಡವ್ರೆ.
ಸರ್, ಕ್ಷೇತ್ರದ ಶಾಸಕರಿಗೆ ಅವಕಾಶ ಕೊಡ್ಬೇಕು ಮಾತಾಡಕ್ಕೆ.
ಒಂದು ಈ ಪೊಲೀಸ್ ಅವ್ರ ಯೋಗ್ಯತೆಗೆ, ಅಲ್ಲಿನ ಜಿಲ್ಲಾಡಳಿತ ಯೋಗ್ಯತೆಗೆ ಒಂದ್ ಮೊಳ ಹೂವನೂ ಇಲ್ಲ ಅಲ್ಲಿ, ಒಂದ್ ಮೊಳ ಹೂವು ಹಾಕಿಲ್ಲ ಅದಕ್ಕೆ.
ಅಲ್ಲಿನ ಬಿಜೆಪಿ ಕಾರ್ಯಕರ್ತರು ಭಾರತದ ಬಾವುಟ ಆರಿಸಬಾರ್ದು ಅಂತ ಹೇಳಿ ನೀನು ಅಧ್ಯಕ್ಷರೇ ಹೋಗ್ಬಿಟ್ಟಿದ್ರು. ಅಶೋಕಣ, ಅಶೋಕಣ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲಿ ಭಾರತದ ಬಾವುಟ ಆರಿಸಬಾರ್ದು ಅಂತ ಹೇಳಿ ಬಿಜೆಪಿ ಕಾರ್ಯಕರ್ತರು ಅಲ್ಲಿ ಕಟ್ಟಿದಂತ ಎಲೆಕ್ಟ್ರಿಕಲ್ ವೈರು ಬಿಜೆಪಿ ಓಡೋಗ್ಬಿಟ್ಟಿದ್ರು.
ನಾವು ಎಳೆದಾಗ ಹೂವು ಬೀಳ್ಬೇಕು ರಾಷ್ಟ್ರಧ್ವಜ, ಹೂವನೂ ಇಲ್ಲ, ಒಂದ್ ಮೊಳನೂ ಇಲ್ಲ. ನಾನ್ ಬರ್ತಾ ಇದ್ದೀನಿ ಅಂತ ಈ ಸರ್ಕಾರಕ್ಕೆ ಅವ್ರು ತಪ್ಪು ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಸರ್ಕಾರದ ಸರ್ಕಾರದ ನಿಲುವೇನು? ಅವರು ತಪ್ಪು, ಪರ್ಮಿಷನ್ ತಗೊಂಡಿಲ್ಲ, ಪರ್ಮಿಷನ್ ತಗೊಂಡಿಲ್ಲ, ಧ್ವಜ ಹಾರಿಸಿದ್ದಾರೆ.
ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಒಂದೇ ಒಂದು ಮನವಿ ಅಧ್ಯಕ್ಷರೇ,
ಯಾಕೆ ಬಿಟ್ರಿ ಅವ್ರನ್ನ? ಕೇಸ್ ಹಾಕ್ಬೇಕಾಯ್ತು, ಅರೆಸ್ಟ್ ಮಾಡಿ ಕೇಸ್ ಹಾಕ್ಬೇಕಾಯ್ತು. ಕೇಸ್ ಹಾಕ್ಲಿಲ್ಲ ಅವ್ರಿಗೆ, ನೋಟಿಸ್ ಕೊಟ್ಟಿಲ್ಲ. ಏಕಾಏಕಿ ಕಳ್ಳರ ರೀತಿ ರಾತ್ರಿ ಮೂರ್ ಗಂಟೆಗೆ ಹೋಗಿ ಹನುಮ ಧ್ವಜ ಇಳಿಸ್ತಿರಲ್ಲ, ಯಾಕೆ?
ಇದು ಸುಳ್ಳು ಅಧ್ಯಕ್ಷ, ಇದು ಸುಳ್ಳು, ಇದು
ಮೂರ್ ಗಂಟೆಗೆ ಇಳಿಸೋ ಅವಶ್ಯಕತೆ ಏನಿತ್ತು? ಬೆಳಗ್ಗೆ ರಾಜಾರೋಷವಾಗಿ ಇಳಿಸ್ಬೋದಾಯ್ತು,
ಕ್ಷೇತ್ರದ ಕ್ಷೇತ್ರದ
ಸುಳ್ಳು. ಇಳಿಸ್ಕೊಂಡು
ರಾಜಾರೋಷವಾಗಿ
ಶಾಸಕರಿದ್ದಾರೆ,
ಬಿಜೆಪಿ ಜನತಾದಳದ
ಇಳಿಸ್ಬೋದಾಯ್ತು,
ನಿಜಾಂಶ ಏನೋ ಸ್ವಲ್ಪ ಅವ್ರು
ಕಾರ್ಯಕರ್ತರು
ಮಾಡಿಲ್ಲ.
ಮಾತಾಡಕ್ ಬಿಡಿ.
ಅಲ್ಲಿನ ಕೇಸರಿ ಧ್ವಜವನ್ನ ಇಳಿಸ್ಕೊಂಡವರು ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು.
ಇಲ್ಲೇ ಬೇರೆ ಪ್ರಾಬ್ಲಮ್, ಬೇರೆ ಪ್ರಾಬ್ಲಮ್. ಯಾವಾಗ ಅಯೋಧ್ಯೆ ರಾಮ ಮಂದಿರದ ಇದೆಲ್ಲ ಉದ್ಘಾಟನೆ ಆಗಿ ಈಗ ನಡೀತಾ ಇದೆ, ಎಲ್ಲೋ ಒಂದ್ ಕಡೆ ವೈಮನುಷ್ಯ. ಇಲ್ಲಿ ಹನುಮ ಧ್ವಜ, ಏನ್ ಹನುಮ, ಹನುಮಂತಂದ ಏನ್ ಸಮಸ್ಯೆ ಏನಿಲ್ಲ,
ಹೇಳಿದ್ರೆ ಮುಂದಕ್ಕೆ ಹೋಗ್ಲಿ.
ಯಾವ್ದು ವೈಮನಸ್ಸಿಲ್ಲ.
ರಾಮ ಬಿಟ್ಟು ಹನುಮಂತ ಸಮಸ್ಯೆ ಇಲ್ಲ.
ನಾವು ರಾಮನ ಮೆಚ್ಚೋ ಕೆಲಸ.
ಇವರು ರಾಷ್ಟ್ರಧ್ವಜದ ಬಗ್ಗೆ ಹೇಳ್ತಾರೆ.
ನಾನ್ ರಾಮಂದು ಒಂದ್ ಶ್ಲೋಕ ಹೇಳ್ತೀನಿ, ನೀವ್ ಹೇಳ್ತೀರಾ ಅಶೋಕಣ್ಣ?
ರಾಷ್ಟ್ರಧ್ವಜ ಆ ಅವಮಾನ ಮಾಡಿದವರು ಯಾರು? ನೀವು ಅವಮಾನ ಮಾಡಿದ್ದು. ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದು ನೀವು. ಯಾಕೆಂದ್ರೆ ಅದಕ್ಕೆ ಫಾರ್ಮಾಲಿಟಿ ಇದೆ, ಎಷ್ಟು ಗಂಟೆ ಆಯ್ಸ್ ಆರಿಸ್ಬೇಕು, ಯಾವಾಗ ತೆಗಿಬೇಕು, ಯಾವ ರೀತಿ ಅದಕ್ಕೆ ಶೂ ಹಾಕ್ಬೇಕಾ, ಶೂ ಹಾಕ್ಬಾರ್ದ, ಹೂ ಹಾಕ್ಬೇಕಾ, ಹೂ ಹಾಕ್ಬಾರ್ದ, ಎಲ್ಲ ಮಾಡ್ಬೇಕಾಯ್ತು ಫಾರ್ಮ್ಯಾಟ್.
ಅಶೋಕಣ್ಣ, ಅಶೋಕಣ್ಣ, ಅಶೋಕಣ್ಣ,
ಹೇಳಿದ್ಮೇಲೆ ಅಧ್ಯಕ್ಷರೇ, ನಾವು ನಿಂತ್ಕೊಂಡು ಜನಗಣಮನ ಎಷ್ಟೇ ಜಗಳ ಆಡ್ತಾ ಇರ್ತೀರಿ ನೀವು, ಜನಗಣಮನ ಅಂದ ತಕ್ಷಣ ಎಲ್ಲ ನಿಂತ್ಕೊಂಡ್ಬಿಡ್ತಾರೆ ಅಲ್ವಾ?
ಅಶೋಕಣ್ಣ, ನಾನ್ ರಾಮಂದು ಶ್ಲೋಕ ಹೇಳ್ತೀನಿ, ನೀವ್ ಹೇಳ್ತೀರಾ?
ಅದು ನಮ್ಮ ಗೌರವ. ಅದು ಅಲ್ಲಿ ಜನನೂ ಇಲ್ಲ, ಮನನೂ ಇಲ್ಲ.
ಮುಂದೆ ಮನೆ ಬರ್ತೀಯಾ?
ಅಲ್ಲಿ ಜನಗಣಮನ ಏನೂ
ನೀನ್ ಕಲ್ತ್ಕೊಂಡಿದ್ಯಾ?
ಅಶೋಕಣ್ಣ, ಅಶೋಕಣ್ಣ, ನಾನ್
ಇಲ್ಲ. ಫ್ಲಾಗ್ ಹಾಸ್ಟಿಂಗ್ ಜನಗಣಮನ ಏನು ಆಡ್ಲಿಲ್ಲ.
ಈ ಘಟನೆ ಆದ್ಮೇಲೆ ಕೊಡ್ತಿದ್ಯಾ ಪಾಪ?
ಆರಿಸ್ಬೇಕು, ಆರಿಸ್ತರು, ನಾವು ಹೋಗ್ತಾ ಇದ್ದೀರಿ ಅಂತೇಳಿ. ನೋಡಿ, ನನಗೆ ಇವರೇನು ಇವರೇನು ಬುದ್ಧಿ ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ ರಾಷ್ಟ್ರಧ್ವಜ ಆರ್ಸಕ್ಕೆ. ನಾನು ಹುಬ್ಳಿ ಈದ್ಗಾ ಮೈದಾನ್ ಗಲಾಟೆಯಲ್ಲಿ ನಾನು ಮೂವತ್ತೈದು ವರ್ಷದಿಂದ ಹೋಗಿ ಧ್ವಜ ಆರ್ಸೆ ಮಾಡಿದ್ದೀನಿ ನಾನು.
ಕಾಶ್ಮೀರದಲ್ಲಿ ಯಾವ ಭಯೋತ್ಪಾದಕರು ಹೇಳಿದ್ದು, ಪಾಕಿಸ್ತಾನದು ದಮ್ಮಿದ್ರೆ ಯಾರು ಭಾರತೀಯರಿದಾರೋ ದಮ್ಮಿದ್ರೆ ಬಂದು ಲಾಲ್ ಚೌಕದಲ್ಲಿ ಧ್ವಜ ಹಾರಿಸು ಅಂದ್ರು. ನಾವೆಲ್ಲ ಹೋಗಿ ಧ್ವಜ ಹಾರಿಸ್ ಬಂದಿದ್ವಿ.
ಅಶೋಕಣ್ಣ,
ಅವಾಗ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಯಾವ ಸರ್ಕಾರ ಇತ್ತು? ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಸಹ ಕಾಂಗ್ರೆಸ್ ಸರ್ಕಾರ ಇದ್ದಿದ್ದು. ಅಧ್ಯಕ್ಷರೇ, ಚಾಮರಾಜಪೇಟೆ, ಬೆಂಗಳೂರು ಕಣ್ಣೆದುರಿಗಿರೋ ಚಾಮರಾಜಪೇಟೆ ಎಪ್ಪತ್ತೈದು ವರ್ಷ ರಾಷ್ಟ್ರಧ್ವಜ ಆರ್ಸಕ್ ಬಿಟ್ಟಿರ್ಲಿಲ್ಲ.
ವಿರೋಧ ಪಕ್ಷ ನಾಯಕರೇ, ನಿಮ್ಮ ನಾಗಪುರದ ಆರ್ ಎಸ್ ಎಸ್ ಶಾಖೆ ಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರವರೆಗೂ ಹಾರಿಸಿಲ್ಲ ನೀವು.
ನಾನ್ ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಆರ್ಡರ್ ಮಾಡಿದೆ, ಕನ್ನಡ ಧ್ವಜ ರಾಷ್ಟ್ರಧ್ವಜವನ್ನ ಆರಿಸ್ಬೇಕು ಅಂತೇಳಿ.
ರಾಷ್ಟ್ರ.
ಅಲ್ಲಿ ಎಂ ಎಲ್ ಎನ್ ಕರೆಸಿ, ಅಲ್ಲಿ ಎಂ ಪಿನ್ ಕರೆಸಿ ರಾಷ್ಟ್ರಧ್ವಜವನ್ನ ಆರಿಸ್ತೆ ಮಾಡಿದೆ.
ಅಶೋಕಣ್ಣ, ಅಶೋಕಣ್ಣ.
ನಮ್ಗೆ ಇವರು ರಾಷ್ಟ್ರಧ್ವಜದ ಕಲ್ಪನೆಯನ್ನ ಕೊಡೋ ಅವಶ್ಯಕತೆ ಇಲ್ಲೇ ಇಲ್ಲ.